ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ.
ದೊಡ್ಡ ರಾಜಕಾರಣಿಗಳ ಜಗಳದಿಂದ ಯಾವತ್ತೂ ನೋವು ನಮ್ಮಂತ ಜನಕ್ಕೆ, ಕೆಲಸ ಮಾಡೋ ಕಾರ್ಯಕರ್ತರಿಗೆ. ಅಧಿಕಾರ, ಹೆಸರು, ಬ್ಯಾನರ್, ಪಾಲಿಟಿಕ್ಸ್. ಬಳ್ಳಾರಿಯಲ್ಲಿ ನಿನ್ನೆ ಆದದ್ದು ಅದೇ. ಇಷ್ಟು ದಿನವೂ ಎಲ್ಲವೂ ನಾರ್ಮಲ್, ಆದ್ರೆ ಒಂದು ಬ್ಯಾನರ್ ವಿಚಾರಕ್ಕೆ ಊರೇ ಕಂಗಾಲಾಯ್ತು. ವಾಲ್ಮೀಕಿ ಕಾರ್ಯಕ್ರಮಕ್ಕೆ ಬ್ಯಾನರ್ ಹಾಕ್ತಿದ್ರು. ಆದ್ರೆ ಜನಾರ್ದನ್ ರೆಡ್ಡಿ ಅವರು ಅವರ ಮನೆ ಮುಂದೆ ಹಾಕ್ಬೇಡ ಅಂತ ಹೇಳಿದ್ರು. ಹೊರಗೆ ಮಾತು ಡಿಸ್ಟರ್ಬ್ ಆಗುತ್ತೆ ಅಂತ, ಆದ್ರೆ ಒಳಗಿನ ವಿಚಾರ ಹಳೆಯ ಪಾಲಿಟಿಕ್ಸ್, ದ್ವೇಷ. ಒಂದು ಕಡೆ ಭರತ್ ರೆಡ್ಡಿ, ಇನ್ನೊಂದು ಕಡೆ ಜನಾರ್ದನ್ ರೆಡ್ಡಿ. ಎಲೆಕ್ಷನ್ ಇಂದಲೇ ಒಳಗೆ ಕಿಚ್ಚಿತ್ತು. ಆದ್ರೆ ಭರತ್ ರೆಡ್ಡಿ ಬೆಂಬಲಿಗ ಸತೀಶ್ ರೆಡ್ಡಿ ನೇರ ಹೋಗಿ, ಯಾರ್ ನಿಲ್ಲಿಸ್ತೀರಾ ನೋಡಿ, ನಾವು ಬ್ಯಾನರ್ ಹಾಕೇ ಹಾಕ್ತೀವಿ ಅಂತ ಕೂತ್ಬಿಟ್ಟ. ಅಲ್ಲಿಂದ ಗಲಾಟೆ ಶುರು. ವಿಷಯ ದೊಡ್ಡವ್ರ ಕಿವಿಗೆ ಹೋಯ್ತು. ಜನರು ಕೂಗಾಡ್ತಾ, ಕಲ್ಲೆಸಿತ, ದೊಣ್ಣೆ, ಗಲಾಟೆ ಫುಲ್ ಹೀಟ್. ನಾಯಕರು ಸ್ಪಾಟ್ಗೆ ಬಂದ್ರು. ಶಾಂತಿ ಮಾಡ್ಬೇಕಲ್ವಾ? ಆದ್ರೆ ಮಾತೆ ಮತ್ತಷ್ಟು ಬೆಂಕಿ. ಸತೀಶ್ ಕಡೆ ಗನ್ ಮ್ಯಾನ್ ಗಾಳಿಗೆ ಗುಂಡು, ಪೊಲೀಸರು ಕೂಡ ಗುಂಡು. ಜನ ಓಟ, ಭಯ, ಗೊಂದಲ. ಅಲ್ಲಿ ಒಂದು ಗುಂಡು ನೇರ ಬೆನ್ನಿಗೆ ಬಿತ್ತು. ದೊಡ್ಡ ನಾಯಕನಿಗಲ್ಲ, ರಾಜಕಾರಣಿಗೂ ಅಲ್ಲ, ಸಾಮಾನ್ಯ ಕಾರ್ಯಕರ್ತ ರಾಜಶೇಖರ್. ಹಾಸ್ಪಿಟಲ್ಗೆ ತೆಗೆದುಕೊಂಡ್ರು, ಬದುಕಿಲ್ಲ. ಒಂದು ಮನೆ ಕತ್ಲಾಯ್ತು. ಅವರ ಅಪ್ಪ ಅಮ್ಮ ಯಾರೂ ನೋಡಲ್ಲ, ಅವರ ಫ್ಯೂಚರ್ ಯಾರೂ ಕೇಳಲ್ಲ. ನ್ಯೂಸ್ ಚಾನೆಲ್ಸ್ಗೆ ಸ್ಟೋರಿ, ಪಾಲಿಟಿಷಿಯನ್ಸ್ಗೆ ಪಾಲಿಟಿಕ್ಸ್. ಆದರೆ ರಾಜಶೇಖರನ ಹೆಸರು ಮೆನ್ಷನ್ ಮಾಡಿ ಎರಡು ಸಾಲ್ ದುಃಖ ಕೂಡ ಇಲ್ಲ. ರಾಜಶೇಖರನ ಜೀವ, ಅದರ ಬೆಲೆ ಯಾರಿಗೂ ತಲೆ ಬಿಸಿ ಇಲ್ಲ. ದೊಡ್ಡವರಿಗೆ ಏನೂ ಆಗಲ್ಲ, ಅವರಿಗೆ ಸೆಕ್ಯೂರಿಟಿ, ಕಾರ್, ಸೇಫ್ ಲೈಫ್. ತಪ್ಪು ಮಾಡಿದ್ರೆ ಯಾರಿಗೆ ಆಗ್ಲಿ ಶಿಕ್ಷೆ ಆಗ್ಬೇಕು. ಪಕ್ಷ, ಹೆಸರು, ಪೋಸ್ಟ್ ಯಾವುದು ಅಡ್ಡಿ ಆಗಬಾರ್ದು. ಇಲ್ಲ ಅಂದ್ರೆ ಇವತ್ತು ಬಳ್ಳಾರಿ, ನಾಳೆ ಇನ್ನೊಂದು ಊರು. ಇದು ಸಿನಿಮಾ ಫೈಟ್ ಅಲ್ಲ, ಇದು ನಿಜ ಜನರ ಜೀವ. ಕಾರ್ಯಕರ್ತರು ಆಟಿಕೆ ಅಲ್ಲ, ಜೀವಕ್ಕೆ ವ್ಯಾಲ್ಯೂ ಇದೆ ಸ್ವಾಮಿ.